ಇಲ್ಲ ನಿನ್ನೆ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಇದ್ದೆ ಮಾನ್ಯ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯವರು ಕಿತ್ತೂರು ಉತ್ಸವಕ್ಕೆ ಬಂದಿದ್ದರು ಬಂದಂಥ ಸಂದರ್ಭದಲ್ಲಿ ಹೈಕಮಾಂಡ್ ನನಗೆ ಸೂಚನೆ ಕೊಟ್ಟಿದೆ ಎರಡು ವರ್ಷಕ್ಕೆ ಎರಡೂವರೆ ವರ್ಷಕ್ಕೆ ಸಂಪುಟ ವಿಸ್ತರಣೆಯನ್ನು ಮಾಡಬೇಕು ಅಂತಕೊಂಡು ಹೇಳಿ ಈಗಾಗಲೇ ನನಗೆ ನಿರ್ದೇಶನ ಅಂತ ನೀಡ ಒಂದು ಮಂತ್ರಿಮಂಡಲ ವಿಸ್ತರಣೆ ಮಾಡ್ತಕ್ಕಂಥ ಪರಮಾಧಿಕಾರಿ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದೇ ರೀತಿಯಾಗಿ ಹೈಕಮಾಂಡ್ ಅವ್ರಿಗೇನು ಸೂಚನೆ ಕೊಟ್ಟೈತಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಮಾನ್ಯ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ಎಲ್ಲ ಶಾಸಕರು ಬದ್ಧ ಅನ್ನುವಂಥ ಮಾತಾಡಿದೆ ಮಂತ್ರಿಮಂಡಲ ಬದಲಾವಣೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡಿರ್ತಾರೆ ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಿಲ್ಲ ಅವ್ರು ಬದಲಾವಣೆ ಮಾಡಬೇಕು ಬಿಡ್ಬೇಕು ಅನ್ನೋ ಅಂಥ ಆಲೋಚನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇರ್ತೈತಿ ಅದಕ್ಕೆ ಬದಲಾವಣೆ ಮಾಡ್ತಕ್ಕಂಥದ್ದು ಒಂದು ಕಡೆ ಒಳ್ಳೇದಂದ್ರು ಕೂಡ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರನ್ನ ಇಟ್ಕೋಬೇಕು ಯಾರು ಒಳ್ಳೆ ಕೆಲಸ ಮಾಡೋಂಗಿಲ್ಲ ಯಾರು ಶಾಸಕರು ಸ್ಪಂದನೆ ಮಾಡೋದಿಲ್ಲ ಜನರು ಸ್ಪಂದನೆ ಮಾಡೋದಿಲ್ಲ ಅಂಥರ್ಲ ಬದಲಾವಣೆ ಮಾಡ್ತಕ್ಕಂಥ ಪರಮಾಧಿಕಾರ ಅದು ಮುಖ್ಯಮಂತ್ರಿಗಳಿಗೆ ತಂದು ಕೂಡ ಅಲ್ಲ ಪದೇ ಪದೇ ನಾ ಮಂತ್ರಿ ಹಾಕಿ ಅಂತ ತಿಳಿದ್ರು ನನಗೂ ಸರಿ ಅನ್ನಿಸಿಲ್ಲ ಹೈಕಮಾಂಡ್ ಈಗಾಗಲೇ ಸೂಚನೆ ಕೊಟ್ಟಿದೆ ನೀವು ಯಾರು ಹೆಚ್ಚು ಮಾತಾಡಬೇಡ್ರಿ ನಾವು ಏನೇನು ಯಾರ್ಯಾರು ಏನು ಕೆಲಸ ಮಾಡ್ತೀರಿ ಹೆಂಗೆ ನಿಮ್ಮ ವಿವರಗಳನ್ನು ತೆಗೆದುಕೊಂಡು ನಾವು ತೀರ್ಮಾನ ಮಾಡ್ತೇವೆ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ರಾಗಿರ್ತೀವಿ ನನ್ನ ಗುರಿ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಮತ್ ಶಾಸಕರಾಗಬೇಕು ನಮ್ಮ ಸರ್ಕಾರ ಅಂತ ಗುರಿ ತಗೋಬೇಕು ಅರ್ಥ ಬೇರೆ ವಿಚಾರ ಏನೂ ಇಲ್ಲ ಅಲ್ಲ ಈಗ ಒಂದ್ ನಿಮಿಷ ಮುಖ್ಯಮಂತ್ರಿಗಳಿಗೆ ಆಗಲೇ ಅದಕ್ಕೆಲ್ಲ ಸ್ಪಷ್ಟೀಕರಣ ಕೊಟ್ರ ನಿನ್ನೆ ಅವರು ಸ್ಪಷ್ಟೀಕರಣ ಕೊಟ್ಟರು ಅದು ಅಲ್ಟಿಮೇಟ್ಲಿ ನಮ್ಮಲ್ಲಿ ಹೈಕಮಾಂಡ್ ಏನು ತಿರು ಅಂತ ಅದ ಅದೇ ಸುಳ್ಳ ನಾವು ಇಲ್ಲಿ ಏನೋ ರಸ್ತೆದಾಗ ನಿಂತ ಮಾತಾಡಿದ್ರೆ ಅಕ್ಕೇನು ಹಾಕ್ತಿರೋಂಗಿಲ್ಲ ಅದಕ್ಕೆ ಈಗ ಹೈಕಮಾಂಡ್ ಸೂಚನೆ ಶಾಸಕರು ಅಂತಾರೆ ಮಾತಾಡ್ದಂಗೆ ಇರೋದು ಒಳ್ಳೇದಂತ ನಾ ಸಿ ಅವರು ಅಲ್ಲ ಎಲ್ಲ ಹೈಕಮಾಂಡ್ ನಮ್ಮಲ್ಲಿ ನಮ್ಮಲ್ಲಿ ಹೈಕಮಾಂಡ್ ಈಗ ಖರ್ಗೆ ಸಾಹೇಬರು ರಾಹುಲ್ ಗಾಂಧಿ ಸಾಹೇಬರು ಅವರೆಲ್ಲ ತೀರ್ಮಾನ ಏನು ಮೇಲೆದೇ ತೋತಾರೆ ನಮ್ಮ ಕಾಂಗ್ರೆಸ್ ಉಸ್ತುವಾರಿ ಅಂತ ಸುರ್ಜೇವಾಲಾ ಅಂತಾರೆ ವೇಣುಗೋಪಾಲ್ ಅವ್ರು ತೀರ್ಮಾನ ಮಾಡ್ತಾರೆ ಅದು ಭಾಳ ನನ್ನ ನಮ್ಮಂಥ ಹಂತದ ಲೀಡ್ರ್ ಮಾತಾಡುವಂಥ ವ್ಯವಸ್ಥೆನಲ್ಲ ನಾವು ಮಾತನಾಡೋದೇ ಇಲ್ಲ ಹೈಕಮಾಂಡ್ ಸೂಚನೆ ಆಗಿದೆ ಯಾಕೆ ಕೃಷ್ಣ ಬೈರೇಗೌಡರು ತಗೋಬೇಕು ಅನ್ನೋ ಇಲ್ಲ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆಯಲ್ಲಿ ದೊಡ್ಡ ಒಂದು ವ್ಯವಸ್ಥೆನ ಬದಲಾವಣೆ ತಂದಾರೆ ನಾನು ಅವ್ರು ಬದಲಿ ಮಾಡಿದ್ರೆ ಅಂತ ನಾನಂತೂ ಒಪ್ಪಲ್ಲ ವೈಯಕ್ತಿಕವಾಗಿ ಯಾಕೆಂದರೆ ಅಂಥ ಒಳ್ಳೆ ಕೆಲಸ ಮಾಡಿದವರು ಅಧಿಕಾರದಲ್ಲಿ ಇರಬೇಕಾಗತ್ತೆ ಈಗ ನೋಡಿ ಕಂದಾಯದಾಗ ಎಷ್ಟು ಸರಳೀಕರಣ ಆಯಿತು ಇವತ್ತೆಲ್ಲ ಕೂಡ ಆಗಿದೆ ಅಂಥ ಒಂದು ಬದಲಾವಣೆ ತಂದ್ರೆ ಆರ್ ಡಿ ಪಿ ಆರ್ ಸಚಿವರಾಗಿದ್ದರು ಕೃಷಿ ಸಚಿವರಾಗಿದ್ದರು ಅವರು ಯಾವ್ಯಾವ ಖಾತೆ ಕೊಟ್ಟೈತಲ್ಲ ಅದನ್ನ ಸಮರ್ಥವಾಗಿ ನಿಂತ ಒಬ್ಬ ಸಮರ್ಥ ನಾಯಕ ಅಂಥ ಒಂದು ಹತ್ತು ಹದಿನೈದು ಮಂದಿ ಇಟ್ಕೊಂಡು ಹುಡುಕಿದಾರ ಬದಲಿ ಮಾಡ್ತಿದ್ರು ಅವರು ಅವ್ರಿಗೆ ಬಿಟ್ಟು ಮುಖ್ಯಮಂತ್ರಿಗಳಿಗೆ ಬಿಟ್ಟದ್ದು ಉಪಮುಖ್ಯಮಂತ್ರಿಗಳು ಬಿಟ್ಟಿದ್ದು ಅದು ಏನ್ ನಡೆದಂತ ಗೊತ್ತಿಲ್ಲ ದೊಡ್ಡ ದೊಡ್ಡವ್ರ ಯಾಕೆ ಮಾತಾಡೋದು ಇಲ್ಲಿ ಸರಿ ಈಗ ಕುಮಾರಸ್ವಾಮಿ ಅವರು ಈ ಖಾತೆ ಬಿ ಖಾತೆ ಒಳಗೆ ಲೂಟಿ ಮಾಡುವಂತ ವಿಚಾರ ನಡೆದಂತೆ ಸರ್ಕಾರದಿಂದ ಅಂತ ಸರ್ಕಾರ ಲೂಟಿ ಮಾಡಿದ್ರು ಕುಮಾರಸ್ವಾಮಿ ಅವರು ಈ ಖಾತೆ ಬಿ ಖಾತೆ ಅಂತ ಹೇಳಿಬಿಟ್ಟು ಸರ್ಕಾರ ಲೂಟಿ ಮಾಡಿದ್ರು ಸರ್ಕಾರ ಅಂತ ನಾನು ಕೇಳಿಲ್ಲ ಅದನ್ನ ಕೇಳಿ ವಿಚಾರ ಮಾಡಿ ಹೇಳ್ತೀನಿ